Good morning friends. ನಮ್ಮ ಬದುಕಿಗೆ ಅವಶ್ಯಕವಿರುವ ಶಬ್ದಗಳು ಇಂಗ್ಲೀಷಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ಅಂದರೆ ನಾವು ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನ ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ ಇವತ್ತಿನ first word three double six zero happiness.
ಏಯ್ ಏನ್ಲಾ?
Happiness ಅಂದರೆ ಸುಖ ಅಥವಾ ಸಂತೋಷ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, H A P P Y happy, N E double S happiness ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, H A P P Y happy, N E S S ness. ಒಟ್ಟಾಗಿ ಹೇಳಿದ್ರೆ ಹ್ಯಾಪಿನೆಸ್ ಆಗುತ್ತೆ. ಹ್ಯಾಪಿನೆಸ್ ಅಂದರೆ ಕನ್ನಡದಲ್ಲಿ ಸುಖ ಅಥವಾ ಸಂತೋಷ ಅಂತ ಆಗುತ್ತೆ. Three double six one joy, J O Y J O Y joy ಅಂದರೆ ಸುಖ ಅಥವಾ ಸಂತೋಷ ಆಗುತ್ತೆ. ನಂತರ three double six two bold, B O L D B O L D bold ಅಂದರೆ ದಿಟ್ಟ ಅಥವಾ ಧೀರ ಅಂತ ಆಗುತ್ತೆ. Three double six three brave, B R A V brave ಅಂದರೆ ದಿಟ್ಟ ಅಥವಾ ಧೈರ್ಯ ಅಂತ ಆಗುತ್ತೆ. Three double six four daring, spelling D A R I N G daring ಅಂದರೆ ದಿಟ್ಟ ಅಥವಾ ಧೀರ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.